ಏನ್ ಮಾಡಕ್ ಅದೇ ಕೈ ಕಾಲ ಮುರಿದು.
ಹೊಡೀರಿ ಹೊಡೀರಿ.
ಎಲ್ರಿಗೂ ನಮಸ್ಕಾರ. ಈಗ ಮೊನ್ನೆ ತಾನೇ ಕ್ಯಾತ್ನಳ್ಳಿಲಿ ಒಂದು ಯಾರೋ ಆಗಂತಕ ಬಂದು ಮರ ಕತ್ತರಿಸುವ ಒಂದು ಮಿಷಿನ್ನಿಂದ ಒಬ್ಬ ವೃದ್ಧರನ್ನ ಕೊಲೆ ಮಾಡಿರುವಂಥ ಘಟನೆ ನಡೆದಿರುತ್ತದೆ. ಈ ಘಟನೆಯಿಂದ ಜನರೆಲ್ಲ ಭಯಭೀತರಾಗಿದ್ದಾರೆ ಹಾಗೂ ಪಾಂಡವಪುರ ಪೊಲೀಸ್ ಠಾಣಾ ಸರಹದ್ದಿನ ಜನರು ಕೂಡ ಭಯಭೀತರಾಗಿದ್ದಾರೆ. ಅದು ಒಂದು ಲೋಕಲ್ ಇನ್ಸಿಡೆಂಟ್ ಆಗಿರ್ತದೆ. ಅವನೊಬ್ಬ ಅವನ್ನ ಸೆಕ್ಯೂರ್ ಮಾಡಿ ಅವನ್ನ ನ್ಯಾಯಾಂಗ ವಶಕ್ಕೆ ಒಪ್ಪಿಸಿ ತನಿಖೆ ಕೈಗೊಂಡಿರ್ತಾರೆ. ಇದರಿಂದ ಯಾರು ಕೂಡ ವಿಚಲಿತರಾಗೋದು ಬೇಡ ಹಾಗೂ ಭಯ ಬೀಳೋದು ಬೇಡ. ನಾವು ಕೂಡ ನಮ್ಮ ಠಾಣಾ ಸರಹದ್ದಿನಲ್ಲಿ ನೈಟ್ ಬೀಟ್ಗಳನ್ನ ಬಿಗಿ ಮಾಡಿದ್ದೀವಿ. ಹೆಚ್ಚುವರಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ರಾತ್ರಿ ಹೊತ್ತು ನಮ್ಮ ವಜ್ರ ಬೈಕ್ಗಳು ಮತ್ತು ಪ್ರೈವೇಟ್ ಬೈಕ್ಗಳು, ಜೀಪ್ಗಳನ್ನು ಉಪಯೋಗಿಸ್ಕೊಂಡು ಸೈರನ್ನು ಮತ್ತು ವಿಷಲ್ಲು ಇದನ್ನೆಲ್ಲ ಇದು ಮಾಡಿಸ್ಕೊಂಡು ನಾವು ಸಾಕಷ್ಟು ಶ್ರಮ ಹಾಕಿ ರಾತ್ರಿ ಗಸ್ತು ಕರ್ತವ್ಯ ನಿರ್ವಹಿಸ್ತಾ ಇರ್ತೀವಿ. ನಮ್ಮ ಜೊತೆಗೆ ವ್ಯಾಪ್ತಿಯು ದೊಡ್ಡದಾಗಿರ್ತದೆ. ಸಾರ್ವಜನಿಕರು ಸಹ ಅವರವ್ರ ಮನೆಗಳಲ್ಲಿ CCTV ಅಳವಡಿಸ್ಕೊಳ್ಳೋದು ಮತ್ತು ಇನ್ನೊಂದನ್ನು ಈ ರೀತಿಯಾಗಿ ನಮ್ಗೆ ಸಹಕರಿಸಬೇಕು. ಮತ್ತು ಅಪರಿಚಿತರು ಯಾರಾದರೂ ಬಂದರೆ ತಕ್ಷಣ 112ಗಾಗಲಿ ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗಾಗಲಿ ಫೋನ್ ಮಾಡಿ ಮಾಹಿತಿ ಕೊಟ್ಟರೆ ತಕ್ಷಣಕ್ಕೆ ಅಟೆಂಡ್ ಮಾಡ್ತೀವಿ. ಈ ಒಂದು ವಿಚಾರಕ್ಕೆ ಯಾರು ಕೂಡ ಭಯ ಏನು ಪಡುವುದು ಬೇಡ. ಸಾಮಾನ್ಯವಾಗಿ ಇಂಥ ಘಟನೆಗಳು ನಡೆದಾಗ ತಕ್ಷಣಕ್ಕೆ ಜನಗಳಿಗೆ ಆತಂಕ ಮೂಡ್ತದೆ. ಈ ಆತಂಕವನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ನಾವು ಪೊಲೀಸರು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತಾ ಇದ್ದೀವಿ. ಅಹರ್ನಿಶಿ ಬೆಳಗ್ಗಿನ ಹೊತ್ತು ಮತ್ತು ರಾತ್ರಿ ಹೊತ್ತು ಗಸ್ತುಗಳನ್ನು ಮಾಡೋದು ಮತ್ತು ಬಸ್ ಸ್ಟ್ಯಾಂಡ್ನಲ್ಲೆಲ್ಲ ಗಸ್ತು ನಿರ್ವಹಿಸೋದು, ಇಂಥ ಮುಂತಾದ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಬೀಟ್ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ತಮಗೇನಾದರೂ ಯಾರೋ ಆಗಂತಕರು ಅಥವಾ ಪರಿಚಯವಿಲ್ಲದವರು, ಅನುಮಾನಾಸ್ಪದವಾಗಿ ಓಡಾಡುವಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡಿ. ಮತ್ತು ನೀವೆಲ್ಲ ಸುರಕ್ಷತೆಯಿಂದಿರಿ. ನಿಮ್ಮ ಸುರಕ್ಷತೆಯೇ ನಮ್ಮ ಆದ್ಯತೆ. ಯಾರು ಭಯ ಪಡೋದು ಬೇಡ ಅಂತ ಹೇಳಿ ಎಲ್ಲರಿಗೂ ನಾನು ಕೇಳ್ಕೊಳ್ತೀನಿ.